ಇವತ್ತು ನನ್ನ ಜೀವನದ ಒಂದು ಒಳ್ಳೆ ಸಂತೋಷದ ದಿನವಾಗಿತ್ತು. ಇವತ್ತು ನನ್ನ ಮದುವೆ ಆದ ದಿನವಾಗಿತ್ತು. ನಾನು ನನ್ನ ಮದುವೆ ಆದಮೇಲೆ ಜೀವನದ ತುಂಬ ಕನಸು ಕಂಡಿದ್ದೆ, ಅದು ನನಸಾಗೋ ದಿನವಾಗಿತ್ತು. ನನ್ನ ಮುಂದೆ ನನ್ನ ಹೆಂಡತಿ ತುಂಬ ಅಲಂಕಾರ ಮಾಡ್ಕೊಂಡು ಕೂತಿದ್ಲು. ಅದೇನಾಗಿತ್ತು ಗೊತ್ತಿಲ್ಲ, ಅವಳು ಸಡನ್ನಾಗಿ ಎದ್ದು ಹೋದ್ಲು. ಮತ್ತು ನನ್ನ ಹೆಸರು ಅಮಿತ್. ನಾನು ಅರ್ಪಿತಾ ಅನ್ನೋ ಹುಡುಗಿನ ತುಂಬ ಇಷ್ಟಪಡ್ತಾ ಇದ್ದೆ. ಅವಳು ತುಂಬ ಬಡತನದಲ್ಲಿದ್ದದ್ದು, ಆದರೆ ಅವಳು ತುಂಬ ಸುಂದರವಾಗಿದ್ಲು. ಅವಳು ನಮ್ಮ ಬೀದಿಯಲ್ಲೇ ಇದ್ದ ಹುಡುಗಿಯಾಗಿದ್ಲು. ಆದರೆ ನಮಗೆ ಹತ್ತಿರವಾಗಿದ್ದರಿಂದ ತುಂಬ ಪರಿಚಯ ಇತ್ತು. ನಮ್ಮ ಮನೇಲಿ ಏನೇ ಒಳ್ಳೆಯದು ಕೆಟ್ಟದ್ದು ಇದ್ದರೂ ಅವರು ಬರ್ತಾಯಿದ್ರು, ನಾವು ಹೋಗ್ತಾ ಬರ್ತಾಯಿದ್ವಿ. ಅಮ್ಮ ಹೇಳ್ತಾಯಿದ್ರು, ಅವ್ರು ಬಡವರಾದರೆ ತುಂಬ ಒಳ್ಳೆ ಮನುಷ್ಯರು. ನಾನು ಅವರ ಮನೆಯ ಫಂಕ್ಷನ್ಗೆ ಹೋಗಿದ್ದೆ. ನೋಡಿದ್ರೆ ಅಲ್ಲಿ ಅರ್ಪಿತನ ಕಂಡೆ. ನನಗೆ ಅವಳನ್ನು ನೋಡಿದ ತಕ್ಷಣ ಇಷ್ಟ ಆದ್ಲು. ಏನೂ ಯೋಚನೆ ಮಾಡಲಿಲ್ಲ. ಮಾರನೇ ದಿನ ಅವಳು ಕಾಲೇಜ್ಗೆ ಹೋಗುವಾಗ ಅಲ್ಲಿ ನಿಲ್ಲಿಸಿ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ನೀನು ನನ್ನ ಜೊತೆ ಮದುವೆ ಆಗ್ತೀಯಾ ಅಂತ ಕೇಳಿದೆ. ಆಗ ಅವಳು ಹೇಳಿದ್ಲು, ಏನು ನಾವು ಸರಿಯಾಗಿ ಒಬ್ಬರೊಬ್ಬರೊಬ್ಬರು ನೋಡಿಲ್ಲ, ಮೀಟ್ ಮಾಡಿಲ್ಲ, ಅಲ್ಲಿ ಇಲ್ಲಿ ಸುತ್ತಾಡಿಲ್ಲ, ನಾವು ನಮ್ಮಿಬ್ಬರ ಬಗ್ಗೆ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಇಲ್ಲ, ಹಾಗಿದ್ಮೇಲೆ ಡೈರೆಕ್ಟಾಗಿ ಮದುವೆ? ಆಗ ನಾನು ಹೇಳಿದೆ, ನೋಡು, ನೀನು ಒಂದು ಸಲ ನೋಡಿದ ತಕ್ಷಣ ನೀನೇ ನನ್ನ ಹೆಂಡತಿ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದಾಯಿತು. ಹೆಂಡತಿ ಅನ್ನೋದು ಅಂದ್ಕೊಂಡಿದ್ದಾದಮೇಲೆ ಮದುವೆಗೆ ಕೇಳಬೇಕು. ಮದುವೆ ಆದಮೇಲೆ ಅದೆಲ್ಲ ಹೆಂಡತಿ ಜೊತೆಗೆ ಸುತ್ತಾಡೋದು, ಮಾತಾಡೋದು, ಮಾಡೋದು. ಈಗ ಸುಮ್ಮನೆ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲದ ಮೇಲೆ ಯಾಕೆ ಟೈಮ್ ವೇಸ್ಟ್ ಹೇಳು? ಆಗ ಅವಳಿಗೆ ನನ್ನ ಮಾತಿನಿಂದ ಇಂಪ್ರೆಸ್ ಆಗಿತ್ತು. ಮತ್ತು ಹಾಂ, ನೀವು ಹೇಳೋದೇನೋ ನಿಜಾನೇ, ಹಾಗಾದರೆ ನೀನು ನನ್ನ ಪ್ರೀತಿ ಮಾಡ್ತಾಯಿದ್ದೀಯಾ ತಾನೇ? ಆಗ ಅವಳು ಹ್ಞೂ ಅಂತ ಹೇಳಿ ಹೊಟ್ಟೋಯ್ತು. ಸರಿಯಾಗಿ ಕ್ಲಿಯರಾಗಿ ಏನೂ ಹೇಳಿರಲಿಲ್ಲ. ನಾನು ಅವಳ ನಾಚಿಕೆಯಿಂದ ಹಾಗೆ ಹೋಗಿರಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಅಮ್ಮನ ಹತ್ರ ಮದುವೆ ಬಗ್ಗೆ ಹೇಳಲು ಸ್ಟಾರ್ಟ್ ಮಾಡಿದೆ. ಅಮ್ಮನ ಮಾತು ಹೇಳ್ತಾಯಿದ್ರು. ಆದರೆ ಅಮ್ಮನಿಗೆ ನಾನು ಪ್ರೀತಿ ಮಾಡುವಂತಹ ವಿಷಯ ಗೊತ್ತಾಗಬಾರ್ದು, ಹಾಗೆ ಒಪ್ಪಿಸಬೇಕು ಅಂತ ಡಿಸೈಡ್ ಮಾಡಿದ್ದೆ. ಯಾಕೆಂದರೆ ಪ್ರೀತಿ ಮಾಡಿದ್ದು ಅಂದರೆ 100 ತೊಂದರೆ. ಅದರಲ್ಲೂ ಅವಳು ಬಂದಾಗ ಅವಳಿಗೆ ನೀನು ನನ್ನ ಮಗನ ವಶ ಮಾಡಿಕೊಂಡು ಮದುವೆ ಆಗಿರೋದು ಅನ್ನೋ ಮಾತು. ಅದಕ್ಕೆ ನಾನು ನನ್ನದೇ ಆದ ಐಡಿಯಾ ಹುಡುಕಿದೆ. ಅಮ್ಮ ಹೇಗೋ ನೋಡು, ನೀನು ಹೇಳ್ತಾ ಇರ್ತೀಯಲ್ಲ ಅಲ್ಲಿರುವ ಹುಡುಗಿಯರು ತುಂಬ ಒಳ್ಳೆಯವರು, ಒಳ್ಳೆ ಕೆಲಸ ಮಾಡ್ತಾರೆ, ಹಾಗೆ ಹೀಗೆ ಅಂತ, ಅವ್ರ ಮಗಳನ್ನೇ ಕೇಳು. ಅಲ್ಲ, ನಿನ್ನಿಷ್ಟ, ನಾನು ಹೇಳ್ತಾ ಇರೋದಷ್ಟೇ. ಆಗ ಅಮ್ಮ, ಹಾಂ ಒಳ್ಳೆಯವರೇನೋ ಸರಿ, ಆದರೆ ನಮ್ಮ ಸ್ಟೇಟಸ್ಗೆ ಬರಲ್ಲ ಅವರು, ತುಂಬ ಬಡವರು ಕಣೋ, ಬೇಡ ಕಣೋ ಅಂದರು. ಆಗ ನಾನು, ಅಮ್ಮ ನೋಡು, ನಮಗಿಂತ ಬಡವ ಹುಡುಗಿಯರನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದರೆ ನಾವು ಹೇಳಿದ ಹಾಗೆ ನಿನ್ನ ಸೇವೆ ಮಾಡಿಕೊಂಡು ನಿನಗೆ ಸರಿಯಾಗಿ ಅಡ್ಜಸ್ಟ್ ಆಗಿರ್ತಾಳೆ. ಆದರೆ ನಮಗಿಂತ ದೊಡ್ಡ ಮನೆತನದ ಹುಡುಗಿಯಾದರೆ ಅವಳಿಗೆ ನಾವು ಅಡ್ಜಸ್ಟ್ ಆಗಬೇಕು. ಅದು ಅಲ್ಲದೆ ಅವಳಿಗೆ ಬೇಕಾಗುವ ಕಾಸ್ಟ್ಲಿ ಕಾಸ್ಟ್ಲಿ ತಂದು ಕೊಡಬೇಕು. ನೋಡು, ನಿನ್ನಿಷ್ಟ, ನಾನು ಹೇಳೋದೇನೋ ಹೇಳಿದ್ದೀನಿ, ಇನ್ನು ನಿನ್ನ ಡಿಸಿಷನ್ ಫೈನಲ್ ಅಂತ ಹೇಳಿದ್ದೆ. ನನಗೆ ಹೇಗಾದರೂ ಒಪ್ಪಿಸಬೇಕಿತ್ತು, ನನ್ನ ಪ್ರೀತಿ ವಿಷಯ ಗೊತ್ತಾಗಲಬಾರ್ದಾಗಿತ್ತು, ಹಾಗೆ ಹೇಳಿದ್ದೆ. ಆಗ ಅಮ್ಮ ಸದ್ಯ ನನ್ನ ಮಾತಿಗೆ ಕೊನೆಗೂ ಬಂದರು. ನೀನು ಹೇಳೋದು ಸರಿನೇ ಕಣೋ, ದೊಡ್ಡ ಮನೆತನದ ಆದರೆ ಅವಳು ನಿನ್ನ ನನ್ನಿಂದ ದೂರ ಮಾಡಿಬಿಡ್ತಾಳೆ, ಮತ್ತು ಇವರಾದರೆ ನಾವು ಹೇಳ್ದಂಗೆ ಕೇಳ್ತಾಳೆ, ನೀನು ಒಳ್ಳೆ ಐಡಿಯಾ ಕೊಟ್ಟೆ ಅಂತ ಹೇಳಿದರು. ನನಗೆ ತುಂಬ ಸಂತೋಷ ಆಯಿತು. ನನಗೆ ನನ್ನ ಹೆಂಡತಿನ ಹಾಗೆ ಟ್ರೀಟ್ ಮಾಡಲು ಇಷ್ಟ ಇರಲಿಲ್ಲ, ಆದರೆ ಅಮ್ಮ ನನ್ನ ಒಪ್ಪಿಸಬೇಕು ಅಂದರೆ ಇದೆಲ್ಲ ಹೇಳಲೇಬೇಕಾಗಿತ್ತು.
ಕೊನೆಗೆ ಅಮ್ಮ ಸಂಬಂಧ ತಗೊಂಡು ಹೋದರು. ಅವ್ರು ತಡ ಮಾಡದೆ ಒಪ್ಪಿಕೊಂಡ್ರು. ಮತ್ತು ಎಂಗೇಜ್ಮೆಂಟ್ ಕೂಡ ಆಯಿತು. ನಾನು ಈಗ ಅರ್ಪಿತಾನ ಸುತ್ತಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ಆಗ ಅವಳು ಹೇಳಿದ್ಲು, ಅಲ್ಲ, ನನಗೆ ನಿಮ್ಮ ಮೇಲೆ ತುಂಬ ಭರವಸೆ ಇದೆ, ಆದರೆ ನಮ್ಮ ಮನೆಯವರಿಗೆ ಹಾಗೇನಿಲ್ಲ, ನೀವು ಮದುವೆ ಆದಮೇಲೆ ನೋಡ್ಕೋತೀರಾ ಇಲ್ವೋ ಅನ್ನೋ ಪ್ರಶ್ನೆ ಅವರಿಗೆ. ಆಗ ಯಾಕೆ ಹಾಗೆ? ಅದಕ್ಕೆ ನೋಡು, ಈ ಪೇಪರ್ ಮಾಡಿಸಿ ಕೊಟ್ಟಿದ್ದಾರೆ. ಆಗ ನಾನು ಅದನ್ನು ನೋಡಿದೆ. ಅದರಲ್ಲಿ ನೋಡು, ಅವ್ರ ಮದುವೆ ಆದಮೇಲೆ ನನ್ನ ಮಗಳು ಚೆನ್ನಾಗಿರಬೇಕು ಅಂತ ಹೀಗೆ ಮಾಡಿರೋದು. ಅದರಲ್ಲಿ ನನ್ನ ಮಗಳಿಗೆ ಮದುವೆ ಆದಮೇಲೆ ತಿಂಗಳು ತಿಂಗಳು ಅವಳ ಖರ್ಚಿಗೆ ಅಂತ ಇಷ್ಟು ಹಣ ಕೊಡಬೇಕು, ಮಾಂಗಲ್ಯ ಸರ ಜೊತೆಗೆ ಇನ್ನೂ ಬಂಗಾರ ಹಾಕಬೇಕು ಅಂತ ಬರೆದಿತ್ತು. ನನಗೆ ಇದರಿಂದ ಏನೂ ಅಭ್ಯಂತರ ಇರಲಿಲ್ಲ. ಮದುವೆ ಆದಮೇಲೆ ನನ್ನದೆಲ್ಲ ಅವಳದೇ. ನಾನು ತುಂಬ ಚಿನ್ನ ಹಾಕಿದ್ರು ನನ್ನ ಮನೆಗೆ ನನಗೆ ಅವಳ ಮೇಲೆ ಇಷ್ಟು ಪ್ರೀತಿ ಇತ್ತು ಅಂದರೆ ನಾನು ಒಂದು ಸಲ ಕೂಡ ಯೋಚನೆ ಮಾಡಿದೆ, ಅದಕ್ಕೆ ಸೈನ್ ಹಾಕಿ ಕೊಟ್ಟುಬಿಟ್ಟೆ. ಅವಳಿಗೆ ಇದರಿಂದ ತುಂಬ ಖುಷಿಯಾಗಿತ್ತು. ಹಾಗೆ ದಿನಗಳು ಕಳೀತು. ನಾನು ಅವಳಿಗೆ ಒಂದೊಂದನ್ನು ಖರೀದಿ ಮಾಡಿ ಅಮ್ಮನಿಗೆ ಗೊತ್ತಾಗದೇ ಇರೋ ಹಾಗೆ ಎಲ್ಲ ತೆಗೆದು ತೆಗೆದು ಮಡಗ್ತಾ ಇದ್ದೆ. ಮತ್ತು ಅವಳಿಗೆ ನೋಡಿದ್ದು ಇಷ್ಟ ಆದದ್ದೆಲ್ಲ ತೆಗೆದು ತೆಗೆದು ಮಡಗ್ತಾ ಇದ್ದೆ. ಮತ್ತು ಉಡುಗೊರೆ ಆಗಿ ಒಂದು ಡೈಮಂಡ್ ಸೆಟ್ ಕೂಡ ತಗೊಂಡಿದ್ದೆ. ನಾನು ತುಂಬ ತಯಾರಿಯಲ್ಲಿದ್ದೆ ಮದುವೆಯ. ನಾನು ನನ್ನದೇ ಆದ ಕನಸುಗಳಲ್ಲಿದ್ದೆ ಅವಳನ್ನು ಯೋಚನೆ ಮಾಡಿಕೊಂಡು. ನನಗೆ ಮೊದಲಿಂದನೂ ಮದುವೆ, ಹೆಂಡತಿ, ನನ್ನದೇ ಮಕ್ಕಳು ಅಂದರೆ ತುಂಬ ಆಸೆ ಇತ್ತು. ನಾನು ತುಂಬ ಕನಸು ಕಂಡಿದ್ದೆ. ಅದು ನನಸಾಗೋ ಟೈಮ್ ಬಂದಿತ್ತು. ಹಾಗೆ ಮದುವೆ ಡೇಟ್ ಕೂಡ ಹತ್ತಿರ ಬಂದಿತ್ತು. ಮದುವೆಗೆ ತುಂಬ ಶಾಪಿಂಗ್ ಕೂಡ ಮಾಡಿದ್ವಿ. ಮದುವೆ ದಿನ ನನ್ನ ಹೆಂಡತಿ ನೋಡಲು ಅಪ್ಸರ ಥರ ಇದ್ಲು. ನೋಡಿದ್ರೆ ನೋಡ್ತಾನೆ ಇರಬೇಕು ಅಂದ್ಕೊಂಡು ಅನಿಸ್ತಾ ಇತ್ತು. ಅಮ್ಮನಿಗೆ ನಾನು ಮಾಂಗಲ್ಯ ಸರ ತಗೊಂಡಿರೋದೇ ನೋಡಿಯೇ ಒಂಥರ ಆಗಿಬಿಟ್ಟಿತ್ತು ಅವ್ರಿಗೆ. ಅದು ತುಂಬ ತೂಕದ ಹೆಚ್ಚಾಗಿ ಚಿನ್ನ ಇರುವ ಮಾಂಗಲ್ಯ ಸರವಾಗಿತ್ತು. ಹಾಗೆ ನಮ್ಮ ಮದುವೆ ತುಂಬ ಚೆನ್ನಾಗಾಗಿತ್ತು. ನಾನು ಅವಳು ತುಂಬ ಸಂತೋಷ ಆಗಿದ್ವಿ. ಕೊನೆಗೆ ತುಂಬ ಶಾಸ್ತ್ರಗಳಾದವು. ಅದಾಗಿ ರೂಮಿಗೆ ಹೋಗೋಷ್ಟರಲ್ಲಿ 12 ಗಂಟೆ ಆಗಿಬಿಟ್ಟಿತ್ತು. ಹಾಗೆ ಮೊದಲು ಅವಳನ್ನು ಕರ್ಕೊಂಡು ಹೋಗಿ ಕೂರಿಸಿದ್ವಿ. ಮತ್ತು ನಾನು ಸ್ವಲ್ಪ ಹೊತ್ತಿನ ಬಳಿಕ ಹೋದೆ. ನಾನು ಹೋಗಿ ಅವಳ ಪಕ್ಕ ಕೂತ್ಕೊಂಡೆ. ನಾನು ತಗೊಂಡಿರುವ ಉಡುಗೊರೆ ಕೊಟ್ಟೆ. ಅವಳು ಅದನ್ನು ನೋಡಿ ತುಂಬ ಖುಷಿಪಟ್ಲು. ನಾನು ತಗೊಂಡಿರುವ ಎಲ್ಲ ಆಭರಣಗಳನ್ನು ಅವಳಿಗೆ ತೊಡಿಸಿದೆ. ಅವಳು ಅದೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಮತ್ತು ಹೇಳಿದ್ಲು, ಇರಿ ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ್ಲು. ಹಾಗೆ ನಾನು ಅವಳನ್ನು ಕಳಿಸಿಕೊಟ್ಟೆ. ಅವಳು ಬಾತ್ರೂಮ್ಗೆ ಹೋದ್ಲು. ತುಂಬ ಹೊತ್ತು ಕಾದೆ, ಆದರೆ ಅವಳು ಬರೋದೇ ಕಾಣಿಸ್ತಾ ಇರಲಿಲ್ಲ. ನಾನು ಹೋಗಿ ಬಾಗಿಲ ಹತ್ರ ಕಿವಿ ಕೊಟ್ಟೆ, ಏನು ಸೌಂಡ್ ಬರ್ತಾ ಇರಲಿಲ್ಲ. ಮತ್ತು ಸ್ವಲ್ಪ ಹೊತ್ತು ಆದಮೇಲೆ ಬಾಗಿಲು ತಟ್ಟಿದೆ. ಒಳಗಡೆಯಿಂದ ಏನು ರೆಸ್ಪಾನ್ಸ್ ಇರಲಿಲ್ಲ. ಅರ್ಪಿತಾ ಅರ್ಪಿತಾ ಅಂತ ಕೂಗಿದೆ, ಆದರೆ ಏನು ಉತ್ತರ ಕೂಡ ಇರಲಿಲ್ಲ. ಕೊನೆಗೆ ಬಾಗಿಲು ಹೊಡೆದಾಕಿ ಹೋದೆ. ನೋಡಿದರೆ ಬಾತ್ರೂಮಲ್ಲಿ ಯಾರೂ ಇರಲಿಲ್ಲ. ಆದರೆ ಬಾತ್ರೂಮ್ ಕಿಟಕಿ ಓಪನ್ ಇತ್ತು. ಕಿಟಕಿಯಿಂದ ನೋಡಿದ್ರೆ ದೂರ ದೂರಕ್ಕೂ ಯಾರೂ ಕಾಣಿಸ್ತಾನೆ ಇರಲಿಲ್ಲ. ನಾನೆಲ್ಲೋ ನಮ್ಮ ಮನೆಯವರೆಲ್ಲ ಸೇರಿ ನನ್ನ ಜೊತೆ ತಮಾಷೆ ಮಾಡ್ತಾ ಇರಬೇಕು ಅಂತ ಅಂದ್ಕೊಂಡೆ.
ರೂಮಿನ ಬಾಗಿಲು ತೆಗೆದು ನೋಡಿದೆ. ನೋಡಿದ್ರೆ ಎಲ್ಲರೂ ಮಲಗಿದ್ರು, ಗೊರಕೆ ಹೊಡಿತಾ ಇದ್ರು. ನನಗೆ ಆಶ್ಚರ್ಯ ಆಯಿತು. ನನಗೆ ಏನು ಮಾಡಬೇಕೋ ಗೊತ್ತಾಗ್ತಾ ಇರಲಿಲ್ಲ. ಆದರೆ ನನ್ನ ಮನಸ್ಸಲ್ಲಿ ಅವಳು ನನ್ನ ಮನೆಯವರೇ ಬಚ್ಚಿಟ್ಟಿದ್ದಾರೆ ಅಂತಲೇ ಇತ್ತು. ನನಗೆ ಈ ಜೊತೆ ತುಂಬ ಕೋಪ ಬರ್ತಾಯಿತ್ತು. ನನಗೆ ಇಂಥ ಜೋಕ್ ಯಾರಾದರೂ ಮಾಡ್ತಾರಾ ಅಂತ. ನಾನು ಹೊರಗಡೆ ಹೋಗಿ ಅಮ್ಮ ಅಮ್ಮ ಅಂತ ಕೂಗಾಡಿದೆ. ಆಗ ಅಮ್ಮ ರೂಮಲ್ಲಿದ್ದರು, ಓಡಿ ಬಂದರು. ಅವರ ಜೊತೆಗೆ ಎಲ್ಲರೂ ಎದ್ದರು. ಆಗ ಅಮ್ಮ, ಏನಮ್ಮ ಇಂಥ ಟೈಮಲ್ಲಿ ಇಷ್ಟು ಹೊತ್ತಿಗೆ ಹೀಗೆ ತಮಾಷೆ ಮಾಡೋದು? ಆಗ ಅಮ್ಮ, ಏನೂ ಅರ್ಥ ಆಗಲಿಲ್ಲ. ಏನು ಏನು ಹೇಳ್ತಾ ಇದೀಯ ನೀನು, ನನಗೊಂದು ಅರ್ಥ ಆಗ್ತಾಯಿಲ್ಲ ಕಣೋ. ಆಗ ಅಮ್ಮ, ಸಾಕು ತಮಾಷೆ, ಅವಳನ್ನು ಕರ್ಕೊಂಡು ಬನ್ನಿ. ಆಗ ಅಮ್ಮ, ಯಾರನ್ನೋ? ಮತ್ತೆ ಯಾರನ್ನಮ್ಮ ಹೇಳ್ತೀನಿ, ನನ್ನ ಹೆಂಡತಿಯನ್ನು. ಆಗ ನಿನ್ನ ಹೆಂಡತಿನ ನಿನ್ನ ರೂಮಲ್ಲಿರಬೇಕು, ನಮ್ಮ ಹತ್ರ ಕೇಳಿದ್ರೆ? ಅಯ್ಯೋ ಅಮ್ಮ, ಅವಳು ರೂಮಲ್ಲಿಲ್ಲ, ನೀವೆಲ್ಲ ಸೇರಿ ನನ್ನ ರೇಗಿಸ್ತಾ ಇರೋದು ತಾನೇ. ಸಾಕು ಅಮ್ಮ, ನನಗೆ ಸ್ವಲ್ಪನೂ ಇಷ್ಟ ಆಗ್ತಾಯಿಲ್ಲ ಇದೆಲ್ಲ, ಸಾಕು ಮಾಡಿ, ಇನ್ನು ಕರ್ಕೊಂಡು ಬನ್ನಿ. ಆಗ ಅಲ್ಲಿ ಚಿಕ್ಕಮ್ಮ ಅಮ್ಮ ನನ್ನ ಆ ಕಡೆ ಕರ್ಕೊಂಡೋಗಿ ಏನೋ ಗುಸುಗುಸು ಮಾತಾಡ್ಕೋತಿದ್ರು. ನನಗೆ ಇಲ್ಲಿ ಕೋಪ ನೆತ್ತಿಗೇರ್ತಾ ಇತ್ತು. ಚಿಕ್ಕಮ್ಮ ಬಂದು ನಗಾಡ್ತಾ, ಅಯ್ಯೋ ಅದು ಸ್ವಲ್ಪ ರೇಗಿಸಿದ್ವಿ ಅಷ್ಟೇ ಕಣೋ, ನೀನು ಹೋಗು ರೂಮಿಗೆ, ನಾನು ಕರ್ಕೊಂಡು ಬರ್ತೀನಿ. ಅಯ್ಯೋ ನನ್ನ ಮಕ್ಕಳಿಗೆ ಬುದ್ಧಿ ಇಲ್ಲ ಕಣೋ ಅಂತ ಹೇಳಿ ಎಲ್ಲರ ಜೊತೆನೂ ಅಯ್ಯೋ ತಮಾಷೆ ಮಾಡಿದ್ದು, ನೀವೆಲ್ಲ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲರೂ ಹೋಗಿ ನಗಾಡ್ಕೊಂಡು ಹೋಗಿ ಮಲ್ಕೊಂಡ್ರು. ನಾನು ರೂಮಿಗೆ ಹೋದೆ. ನನಗೆ ಚಿಕ್ಕಮ್ಮನ ಮೇಲೆ ತುಂಬ ಇಷ್ಟು ಕೋಪ ಬರ್ತಾಯಿತ್ತು ಅಂದರೆ ನನಗೆ ಹೇಳೋದಕ್ಕಾಗ್ತಾ ಇರಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಆದಮೇಲೆ ಚಿಕ್ಕಮ್ಮ ಮತ್ತು ಅಮ್ಮ ಅರ್ಪಿತಾ ಬಂದಳು. ಅದು ಶಾಲಿನಿಂದ ಮುಸುಕಿಟ್ಟುಕೊಂಡು ಬಂದಿದ್ದರು. ರೂಮಿಗೆ ಬಂದು ಚಿಲಕ ಹಾಕಿದ್ರು. ನೋಡಿದರೆ ಅದು ಅರ್ಪಿತಾ ಆಗಿರಲಿಲ್ಲ, ಬದಲಾಗಿ ಚಿಕ್ಕಮ್ಮನ ಮಗಳು ರೂಪ ಆಗಿದ್ಲು. ನಾನಿದು ಯಾರನ್ನೋ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳಿದೆ. ಆಗ ಅಮ್ಮ, ಅಯ್ಯೋ ನಿನ್ನ ಹೆಂಡತಿ ಓಡಿ ಹೋಗಿದ್ದಾಳೆ ಕಣೋ, ಅಷ್ಟು ಗೊತ್ತಾಗ್ತಾ ಇಲ್ವಾ ನಿನಗೆ? ಆದರೆ ನಾನು ನಂಬೋಕ್ಕೆ ರೆಡಿ ಆಗ್ತಾ ಇರಲಿಲ್ಲ. ಇಲ್ಲಮ್ಮ, ಅವಳು ಯಾಕೆ ಓಡಿ ಹೋಗ್ತಾಳೆ ಹೇಳು? ಆಗ ಅಮ್ಮ ಮತ್ತು ಚಿಕ್ಕಮ್ಮ, ಹೌದೋ ಅವಳು ಓಡಿ ಹೋಗಿದ್ದಾಳೆ, ಹೀಗೆ ಇಲ್ಲಿರೋರ ಬಾಯಿ ಮುಚ್ಚಿಸೋಕೆ ಹೀಗೆ ಸುಳ್ಳೇಳಿ ನನ್ನ ಮಗಳನ್ನು ಕರ್ಕೊಂಡು ಬಂದಿರೋದು. ಆಗ ಅಮ್ಮ, ನಿನ್ನ ಹೆಂಡತಿ ಯಾರನ್ನೋ ಪ್ರೀತಿ ಮಾಡ್ತಾ ಇರಬೇಕು, ಹಾಗೆ ಮದುವೆ ಅವ್ರ ಮನೆಯಿಂದ ಫೋರ್ಸ್ ಮಾಡಿರ್ತಾರೆ, ಅದಕ್ಕೆ ಹೀಗೆ ಮದುವೆ ಆಗೋವರೆಗೆ ಕಾದು ಓಡಿ ಹೋಗಿರೋದು. ಇಲ್ಲ ಅಮ್ಮ, ಅವಳು ನನ್ನ ಪ್ರೀತಿ ಮಾಡ್ತಾ ಇದ್ದದ್ದು, ನಾವಿಬ್ಬರು ಪ್ರೀತಿ ಮಾಡಿಯೇ ಮದುವೆ ಆಗಿದ್ದು. ಆಗ ಅಮ್ಮ ನನ್ನ ನೋಡಿ ಶಾಕ್, ಏನು ಪ್ರೀತಿ ಮಾಡಿನಾ? ಹಾಗಾದರೆ ನೀನು ನನಗೆ ಒಪ್ಪಿಸೋಕ್ಕೆ ಅಷ್ಟೆಲ್ಲ ಸುಳ್ಳು ಹೇಳಿದ್ದ ಅಂತ ಹೇಳಿದ್ರು. ನಾನು ತಲೆ ತಗ್ಗಿಸಿದೆ. ಮತ್ತು ಅರ್ಪಿತಾ ಮನೆಗೆ ಫೋನ್ ಮಾಡಿದೆ. ಆಗ ನಾನು ನಾರ್ಮಲ್ ಆಗಿಯೇ ಮಾತಾಡಿದೆ. ಆಗ ಅವರು ಏನು ಹೇಳಿ ಅಂದರೆ, ಇಷ್ಟೊತ್ತಿಗೆ ಎಲ್ಲ ಸರಿ ಇದೆ ತಾನೇ? ಆಗ ಏನೂ ಇಲ್ಲ ಅಂದೆ. ಹಾಗೆ ಅರ್ಪಿತಾ ಹೇಗಿದ್ದಾಳೆ ಅಂತ ಅವರೇ ಕೇಳಿದ್ಲು. ಅವಳು ಸರಿ ಇದ್ದಾಳೆ ತಾನೇ? ಆಗ ನಾನು ಕಟ್ ಮಾಡಿಬಿಟ್ಟೆ. ಇದರ ಅರ್ಥ ಅವಳು ಓಡಿ ಹೋಗಿದ್ದಾಳೆ ಅಂತ. ನನಗೆ ನಿದ್ದೆನೂ ಬರ್ತಾ ಇರಲಿಲ್ಲ. ಅವಳು ನನ್ನ ಜೊತೆ ದ್ರೋಹ ಮಾಡಿದ್ಲ ಅಂತ ನಂಬೋಕ್ಕೂ ಆಗ್ತಾ ಇರಲಿಲ್ಲ. ಮಾರನೇ ದಿನ ಬೆಳಿಗ್ಗೆನೇ ನನಗೆ ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂತು.
ನನ್ನ ಕರಗಿದ್ರು. ನಾನು ಹೋದೆ. ಅಲ್ಲಿ ನೋಡಿದ್ರೆ ಅರ್ಪಿತಾ ಇದ್ಲು, ಅದು ಒಂದು ಹುಡುಗನ ಜೊತೆ. ಹೋಗಿದ ತಕ್ಷಣ ಅಲ್ಲಿಯ ಪೊಲೀಸ್, ಏನು ನೆನ್ನೆ ತಾನೇ ಮದುವೆ ಆದ್ಯಂತೆ? ಆಗ ಹಾಂ ಅಂದೆ. ಆಗ ನಿನಗೆ ಮದುವೆ ಆಗಿ ಹೊಡೆಯೋದು ಟಾರ್ಚರ್ ಮಾಡೋದೇ ಅಂದ್ಕೊಂಡು ಮದುವೆ ಆಗಿದ್ದರೆ ಯಾಕೆ ಮದುವೆ ಆದೆ ಹೇಳು ಅಂತ ಹೊಡೆಯಲು ಬಂದರು. ಆಗ ನಾನು, ಇಲ್ಲ ಸರ್, ಅವಳು ಸುಳ್ಳು ಹೇಳ್ತಾ ಇರೋದು. ಆಗ ನೋಡಪ್ಪ, ಅವಳಿಗೆ ನಿನ್ನ ಜೊತೆ ಜೀವನ ಮಾಡಲು ಇಷ್ಟ ಇಲ್ವಂತೆ, ನೀನು ಸೈನ್ ಮಾಡಿ ಕೊಟ್ಟಂತೆ ಅವಳಿಗೆ ತಿಂಗಳು ತಿಂಗಳು ಹಣ ಕೊಡೋ ಬದಲು ಈಗಲೇ ಒಂದು ತಿಂಗಳು ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಕೊಡಬೇಕು ಅಷ್ಟೆ. ಇಲ್ಲ ಸರ್, ಅವಳು ನನಗೆ ನಂಬಿಸಿ ಮೋಸ ಮಾಡಿದ್ದು ಅಂದರು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹತ್ತು ಏನೇ ಹೇಳಿದ್ರು ಅವ್ರು ಹೇಳೋದೇ ಸತ್ಯ ಅಂತ ಅನ್ಕೋತಾರೆ. ಹಾಗೆ ಪೊಲೀಸ್ ನಾನು ಏನೇ ಹೇಳಿದ್ರು ಅವ್ರ ಮಾತು ಕೇಳಿಕೊಂಡು ಅವ್ರ ಜೊತೆನೇ ಸಪೋರ್ಟ್ ಮಾಡ್ಕೊಂಡಿದ್ರು. ನನ್ನ ಮಾತು ಒಂದು ಮಾತು ಕೇಳಿರಲಿಲ್ಲ. ಅವ್ರ ಮಾತು ಕೇಳ್ಕೊಂಡು ಬಂದೆ. ಆದರೆ ನಂದು ಒಂದು ತಪ್ಪು ಅಂದರೆ ಸೈನ್ ಮಾಡಿದ್ದು, ಅದು ನಂಬಿ ಅವಳು ಬರೀ ನನಗೆ ದ್ರೋಹ ಮಾಡಿದ್ದು ಅಷ್ಟೇ. ನನ್ನ ಲೂಟಿ ಮಾಡಿದ್ದಲ್ಲದೆ ನನ್ನ ಮನಸ್ಸಿನ ಆತ್ಮವಿಶ್ವಾಸವನ್ನೇ ಕಿತ್ಕೊಂಡು ಹೋಗಿದ್ಲು. ಅವಳು ಅಷ್ಟು ಮಾಡಿದರೂ ಸಹ ಅವಳ ಮುಖದಲ್ಲಿ ಒಂಚೂರು ನೋವು ಅನ್ನೋದು ಇರಲಿಲ್ಲ. ಹಾಗೆ ಸಾಲ ಮಾಡಿ ಬ್ಯಾಂಕಲ್ಲಿ ಮನೆ ಅಡ ಮಡಗಿ ಅವಳ ದುಡ್ಡು ಕೊಟ್ಟೆ. ಆದರೆ ಅವತ್ತು ನನ್ನ ರೂಮಲ್ಲಿ ಚಿಕ್ಕಮ್ಮನ ಮಗಳನ್ನು ಮಲಗಿಸಿದ್ರಿಂದ ತುಂಬ ಜನ ಅವಳ ಮೇಲೆ ತಪ್ಪಾದ ಹೇಳಿಕೆ ಹೇಳ್ತಾಯಿದ್ರು. ಅದಕ್ಕೆ ಅವಳನ್ನೇ ಮದುವೆ ಆದೆ. ಅವಳು ನನ್ನ ದುಃಖದಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದ್ಲು. ಮುಂದೆ ಜೀವನ ಮಾಡೋದನ್ನು ಹೇಳಿಕೊಟ್ಟಳು. ನೀವು ಅಷ್ಟೇ ಪ್ರೀತಿಯಿಂದ ಹಿಂದೆ ಬಿದ್ದು ಇಷ್ಟೊಂದು ದೊಡ್ಡ ದ್ರೋಹ ಮಾಡಿಸ್ಕೋಬೇಡಿ ನನ್ನ ಹಾಗೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.